ನಮಸ್ಕಾರ ಹೊಲಿಗೆ ಪ್ರಿಯರೇ, ಇವತ್ತು ನಾನು ನಿಮಗೆ ನಾನು ಹೊಲಿದ ಬ್ಯಾಗುಗಳ ಕಲೆಕ್ಷನ್ ತೋರಿಸುತ್ತೇನೆ. ಇದು ನೋಡಿ, ಪೋತ್ಲಿ ಬ್ಯಾಗ್. ಇದಕ್ಕೆ ಇದಗಳನ್ನು ಕೂಡಿಸಿದ್ದೇನೆ, ದೋರಿ ಮಾಡಿ ಹೀಗೆ ನೋಡಿ ಗೋಲ್ಡನ್ ಕಲರ್ ಉಡ್ಸಿ ಹ್ಯಾಂಗಿಂಗ್ ಮಾಡಿದ್ದೇನೆ. ಇದು ನನಗೆ ಹೊಲಿದ್ಕೊಂಡ ಬ್ಲೌಸು. ಇದು ಸೀರೆ ವಿತ್ ಬ್ಲೌಸ್ ಇತ್ತು. ಇದು ಬಟ್ಟೆ ಉಳಿದಿದ್ರಲ್ಲಿ ಇದು ಹೊಲಿದಿದ್ದೇನೆ. ಇದೇ ಥರದ್ದು ಇನ್ನೊಂದು ಬ್ಯಾಗು ನೋಡಿ. ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ನಾನು ಇದೇ ಥರದ ಬ್ಯಾಗ್ಗಳನ್ನು ಹೊಲಿದು ಮುತ್ತೈದೆಯರಿಗೆ ಕೊಟ್ಟಿದ್ದೇನೆ. ಇದಕ್ಕೆ ಒಳಗೆ ಸಾದಾ ಬ್ಲೌಸ್ ಪೀಸ್, ನಾವೇನು ಹೊಲ್ಕೊಳ್ಳೋದಿಲ್ಲಲ್ಲ, ಅದು ಲೈನಿಂಗ್ ಕೊಟ್ಟಿದ್ದೇನೆ. ಇದು ನೋಡಿ, ಇದು ಒಂಥರ ಬೇರೆ ಥರ ಬ್ಯಾಗು. ಇದು ಹೀಗೆ ಮಾಡಿದ್ರೆ ನೋಡಿ, ಹೀಗೆ ಜಗ್ಗರೆ ಇದಾಗುತ್ತೆ. ಸುಮ್ಮನೆ ಹಳದಿ ಕುಂಕುಮ ಎಲ್ಲರೂ ಹಿಡ್ಕೋಬೋದು. ಇದು ಬ್ಲೌಸ್ ಪೀಸು ಮಿಕ್ಕಿದ್ರದ್ದು ಅದೇ ಥರದ್ದು ಇದೆ ನೋಡಿ. ಇದು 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 ಕೂಡ ಬ್ಲೌಸ್ ಪೀಸು ಉಳಿದಿದ್ದು. ಇದಕ್ಕೆ ಅದರದ್ದೇ ಬಾರ್ಡರ್ ಇತ್ತು, ಅದ್ರ ಹೀಗೆ ಸುಮ್ಮನೆ ಕಟ್ಟಿಂಗ್ ಮಾಡಿ ಇಲ್ಲಿ ಹೇಳ್ತಾರೆ ಪ್ಯಾಚ್ ವರ್ಕ್ ಮಾಡಿದ್ದೇನೆ. ಇದು ಜಿಪ್ ಹಾಕಿದ್ದು. ಒಳಗೆ ನೋಡಿ ಬೇಡವಾದ ಶರ್ಟ್ ಪೀಸಿಂದು ಇಲ್ಲೊಂದು ದುಡ್ಡು ಮೊಬೈಲೆಲ್ಲ ಇಟ್ಕೊಳ್ಳಿಕ್ಕೆ ಹೊಲ್ಕೊಂಡಿದ್ದೇನೆ. ಸಣ್ಣ ಸಣ್ಣ ಫಂಕ್ಷನ್ಗೆ ಸ್ಯಾರಿ ಉಟ್ಟಾಗ ಸೇಮ್ ಮ್ಯಾಚಿಂಗ್ ಹಾಕ್ಕೊಂಡು ಹೋಗ್ಬೋದು, ಬ್ಯಾಗ್ ಹಿಡ್ಕೊಂಡು ಹೋಗ್ಬೋದು. ಅದೇ ಥರದ್ದು ಇನ್ನೊಂದು, ಇದು ಬ್ಲೌಸ್ ಪೀಸಿಂದೆ. ಇದಕ್ಕೆ ಬೇರೆ ಯಾವುದೋ ಒಂಚೂರೆಲ್ಲೋ ವೇಸ್ಟ್ ಕ್ಲಾತ್ ಇತ್ತು, ಅದು ಕೂಡಿಸಿ ಮಾಡಿದ್ದು ಅದೇ ಥರ. ಇದು ಬ್ಲೌಸ್ ಪೀಸಿಂದೆ. ಇದಕ್ಕೆ ಇಲ್ಲಿ ನಾನು ಸ್ವಲ್ಪ ಎಂಬ್ರಾಯ್ಡ್ರಿ ಮಾಡ್ಕೊಂಡಿದ್ದೀನಿ ಸಿಂಪಲ್ಲು ನೋಡಿ. ಇದು ಕ್ರಾಸ್ ಬ್ಯಾಗ್ ಬ್ಲೌಸ್ ಪೀಸಿಂದೆ. ಇದು ನಂದೇ ಸಾರಿ ವಿತ್ ಮ್ಯಾಚಿಂಗ್ ಬ್ಲೌಸು ಹೊಲಿದು ಹೆಚ್ಚಾದ ಒಂಚೂರು ಬಟ್ಟೆನ ಹೀಗೆ ಹೊಲ್ಕೊಂಡಿದ್ದೇನೆ. ಆ ಸಾರಿ ಉಟ್ಟಾಗ ಇದರನ್ನು ಹಿಡ್ಕೊ ಹೋಗ್ಬೋದು ಫಂಕ್ಷನ್ನಿಗೆ. ಇಲ್ಲೇ ಒಳಗೆ ಮೊಬೈಲ್ ಇಟ್ಕೋಬೋದು, ದುಡ್ಡು ಬೇಕಾದ್ರೆ ಇಟ್ಕೋಬೋದು. ಅದೇ ಥರದ್ದು ಇನ್ನೊಂದು. ಈ ಥರದ್ದೇ ನಮ್ಮನೆ ಗೃಹ ಪ್ರವೇಶದಲ್ಲಿ ನಾನು ಚಿಕ್ಕ ಹೆಣ್ಮಕ್ಳಿಗೆ ಕೊಟ್ಟಿದ್ದೇನೆ. ಇದು ಒಂದು ಸ್ಯಾಂಪಲ್ ನನಗಂತ ಇಟ್ಕೊಂಡಿದ್ದೇನೆ. ಇದು ಹಾಗೆ ಒಳಗೆ ಸಾದಾ ಬ್ಲೌಸ್ ಪೀಸು, ಇಲ್ಲೂ ಒಂದು ಜಿಪ್ಪರ್ ಉಂಟು.
ಇದು ಅದೇ ಥರ ಎಲ್ಲ ಬ್ಲೌಸ್ ಪೀಸಿಂದ ಇದು ಬ್ಲೌಸು ಬಟ್ಟೆ ಉಳಿದಿದ್ದು. ಇದು ತಡಿ ಮಾಡಿಸಿದ್ವಿ, ತಡಿ ಬಟ್ಟೆ ಹೆಚ್ಚಾಗಿದ್ದು ಒಂದು ಮಾಡ್ಕೊಂಡಿದ್ದೇನೆ. ಪೇಟೆಗೆಲ್ಲ ತಗೋಗ್ಲಿಕ್ಕೆ ಚೆನ್ನಾಗಾಗುತ್ತೆ. ಇದಕ್ಕೆ ಇಲ್ಲಿ ನೋಡಿ ಒಂದು ದುಡ್ಡು ಇಟ್ಕೊಳ್ಳಿಕ್ಕೆ, ಇದು ನಾನ್ ಓವನ್ ಬಟ್ಟೆ ಇದು ಮಾಡಿದ್ದು, ಒಂದು ಬ್ಯಾಗ್ ಬರುತ್ತಲ್ಲ ಅದು. ಇಲ್ಲೆಲ್ಲ ಕಾರ್ಡ್ ಇಟ್ಕೊಳ್ಳಿಕ್ಕೆ ಖಾನೆ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಒಂದು ಟ್ರಾವೆಲಿಂಗ್ ಬ್ಯಾಗು. ಈ ಫ್ಯಾಬ್ರಿಕ್ ಏನಿದೆ ಅದು ಬ್ಲೌಸ್ ಪೀಸೇ. ನಾನು ಬ್ಲೌಸ್ ಹೊಲ್ಕೊಂಡ ಮೇಲೆ ಉಳ್ದಿದ್ದ ಬಟ್ಟೆಯಿಂದ ನೋಡಿ ಇದು ಬ್ಲೌಸು, ಇದ್ರ ಬಟ್ಟೆ ಉಳಿದಿದ್ದು ಇಲ್ಲಿ ಬೇರೆ ಸಾದಾ ಬ್ಲೌಸ್ ಪೀಸ್ ಆ್ಯಂಡ್ ಮ್ಯಾಚ್ ಹೇಳ್ತಾರಲ್ಲ ಅದು ಮಾಡ್ಕೊಂಡಿದ್ದೀನಿ ನೋಡಿ. ಟ್ರಾವೆಲ್ ನೋಡಿ, ಇದು ಒಳಗೂ ಬೇರೆ ಬ್ಲೌಸ್ ಪೀಸು. ಇಲ್ಲಿ ಇದಕ್ಕೆ ಸ್ಪಂಜ್ ಹಾಕಿದ್ದೇನೆ ಮಧ್ಯ ಸ್ಟಿಫ್ನೆಸ್ ಬರಲಿ ಅಂತ. ಇಲ್ಲಿ ನೋಡಿ ಹೀಗೆ ಇದು ಮಾಡ್ಕೊಂಡು ಏನಾದರೂ ಟಿಕ್ಲಿ ಗಿಕ್ಲಿ ಎಲ್ಲ ಇಟ್ಕೋಬೋದು. ಇಲ್ಲಿ ಪ್ರೆಸ್ ಬಟನ್ ಇಟ್ಕೊಂಡಿದ್ದೇನೆ ನೋಡಿ. ನೀವು ಕೂಡ ಹೀಗೆ ಹೊಲ್ಕೋಬೋದು. ನನಗೆ ಸಪೋರ್ಟ್ ಮಾಡಿ, ನನ್ನ ವಿಡಿಯೋಗಳನ್ನು ನೋಡುತ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ್ದು ಇದು ನನ್ನ ಮಗನ ಓಲ್ಡ್ ಸ್ವೆಟರಿಂದ ಮಾಡಿದ್ದು. ಇದು ಬೇಡದಾದ ಶರ್ಟ್ ಪೀಸು ನಮ್ಮ ಮನೆಯವರದ್ದು. ಅದೇ ಇಲ್ಲೊಂದು ಕಾಣೆ, ಇಲ್ಲೊಂದು ಇಲ್ಲೊಂದು ಜಿಪ್ಪರ್ ಇಟ್ಕೊಂಡಿದ್ದೇನೆ. ಒಳಗೆ ಇದು ಯಾವುದೋ ಮಕ್ಕಳ ಬ್ಯಾಗಿಂದು ನೋಡಿ, ಒಳಗೆ ಕ್ಯಾನ್ವಾಸ್ ಹಾಕಿ ಹೊಲಿದಿದ್ದು. ಇದು ನೋಡಿ ಮಕ್ಕಳದ್ದು ಓಲ್ಡ್ ಜೀನ್ಸಿಂದ ಹೊಲ್ಕೊಂಡಿದ್ದು. ಇದಕ್ಕೆ ಇಲ್ಲಿ ಲೇಸ್ ಇಟ್ಕೊಂಡಿದ್ದೇನೆ ನೋಡಿ. ಬೇಡವಾದ ಶರ್ಟ್ ಪೀಸು ಇಲ್ಲೊಂದು ಇಲ್ಲಿ ಸಪ್ರೇಟ್ ಇದು ಕೂಡಿಸಿ ಇಲ್ಲೊಂದು ಸ್ವಲ್ಪ ಮ್ಯಾಚಿಂಗ್ ಬಟ್ಟೆ ಇಟ್ಟು ಚೆಂದ ಕಾಣಲಿ ಅಂತ ಮಾಡ್ಕೊಂಡಿದ್ದೇನೆ ನೋಡಿ. ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ನನಗೆ. ಇದು ಹಾಗೆ ಪೇಟೆಗೆಲ್ಲ ತಗೋಗ್ಲಿಕ್ಕಾಗುತ್ತೆ ಚೆನ್ನಾಗಿ. ಜೀನ್ಸಿಂದ ಇದು ಎಲ್ಲ ಶರ್ಟ್ ಪೀಸ್ ಬೇಡವಾಗಲಿ ಇದು ನೆರಿಗೆ ಮಾಡ್ಕೊಂಡಿದ್ದೇನೆ. ನೆರಿಗೆ ಮಾಡಿ ಅದೊಂದು ಪ್ಯಾಟರ್ನ್ ಮಾಡಿದ್ದೇನೆ. ಒಳಗೆ ಬ್ಲೌಸ್ ಪೀಸ್ ಇದು, ಇಲ್ಲೊಂದು ಜಿಪ್ಪರು.
ಮತ್ತು ಇಲ್ಲೊಂದು ಇದು ಮಾಡ್ಕೊಂಡಿದ್ದೇನೆ, ಕಾರ್ಡ್ ಗೀಡ್ ಇಟ್ಕೊಳ್ಳಿಕ್ಕಾಗುತ್ತೆ ಅಂತ. ಪೇಟೆಗೆಲ್ಲ ಹೋದಾಗ ಅನುಕೂಲ ಆಗುತ್ತೆ ಹಿಡ್ಕೊಂಡು ಹೋದರೆ. ವಾಟರ್ ಬಾಟಲ್ ಇದು ಇಟ್ಕೊಂಡು ಆರಾಮಾಗಿ ಹಾಕೋ ಓಡಾಡ್ಬೋದು ನೋಡಿ. ಇದು ನೋಡಿ, ಎಲ್ಲರೂ ನೆಂಟರ ಮನೆಗೆಲ್ಲ ಹಿಡ್ಕೊ ಹೋಗಲಿಕ್ಕೆ ಚೆನ್ನಾಗಾಗುತ್ತೆ ಬ್ಯಾಗು. ಇದು ನೋಡಿ, ಇದು ಬ್ಲೌಸ್ ಹೊಲ್ಕೊಂಡಿದ್ದೆ, ಇದು ಬಟ್ಟೆ ಉಳಿದಿತ್ತು, ಅದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಹೊಲ್ಕೊಂಡಿದ್ದು. ಗ್ರೀನ್ ಕಲರು ಇದು. ಇಲ್ಲಿ ಎರಡು ಇದು ಅಪಾರ್ಟ್ಮೆಂಟ್ ಇಟ್ಟಿದ್ದೇನೆ. ಇಲ್ಲೊಂದು ನೋಡಿ, ಇಲ್ಲಿ ಎರಡು, ಒಳಗೂ ಅಷ್ಟೇ ಒಂದು ಇಟ್ಟಿದ್ದೇನೆ. ಇದು ಬೇಡವಾದ ಬ್ಲೌಸ್ ಪೀಸು ಉಂಟು ನೋಡಿ. ಮಾಡಿದ್ದು ಈ ಥರ ಇದು ಪಾಲಿಸ್ಟರಿಂದು ಹೊಲ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಅಂತ ಸೇಮ್ ಇತ್ತು ಸ್ಯಾರಿನೂ ಹೀಗೆ. ಇದು ಹೀಗೆ ಮಾರ್ಕೆಟಿಗೆ ತೊಗೊಂಡೋಗ್ಲಿಕ್ಕಾಗುತ್ತೆ ಅಂತ ನಾನು ಹೊಲಿದ ಪರ್ಸ್ಗಳು ಎಷ್ಟೊಂದು ನೋಡಿ, ಬುಟ್ಟಿ ತುಂಬ ಇನ್ನೂ ಹೊಲಿಬೇಕು. ನನ್ನ ಹತ್ತಿರದವರ ಒಬ್ಬರ ಮಗಳ ಮದುವೆಗೆ ರಿಟರ್ನ್ ಗಿಫ್ಟ್ ಕೊಡಲಿಕ್ಕಂತ ಹೊಲಿತಾ ಇದ್ದೀನಿ ನೋಡಿ. ಇದು ಬೆಡ್ಶೀಟು ಆನ್ಲೈನು ಆಫರ್ ಇದ್ದಾಗ ತೊಗೊಂಡಿದ್ದೇನೆ. ಇಲ್ಲಿ ಲೇಸ್ ಹಚ್ಚಿದ್ದೇನೆ. ಇದು ಒಳಗೆ ನಮ್ಮ ಮನೆಯವರದ್ದು ಬೇಡದೇವದಿದ್ದು ಲುಂಗಿ, ಶರ್ಟ್ ಪೀಸ್ ಈ ಥರದ್ದು ಉಪಯೋಗಿಸ್ತೇನೆ. ವೈಟು ಒಳಗೆ ಪೇಪರ್ ಕ್ಯಾನ್ವಾಸ್ ಹಾಕಿದ್ದೇನೆ. ಈ ಥರ ನೋಡಿ, ಇದು ತುಂಬ ಈಸಿ. ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಹೀಗೆ ಪೇಪರ್ ಕ್ಯಾನ್ವಾಸು, ಆಮೇಲೆ ಲೈನಿಂಗ್ ಕೊಟ್ಟು ಹೀಗೆ ಮಡಚಿ ಹೊಲಿದ್ರಾಯಿತು. ಜಿಪ್ಪರ್ ಇಟ್ಟು ವೆರಿ ಈಸಿ ನೋಡಿ. ಒಂದು ಬೆಡ್ಶೀಟು, ಡಬಲ್ ಬೆಡ್ಶೀಟು, ಅದಕ್ಕೆ ಎರಡು ಪಿಲ್ಲೋ ಕವರ್ ಸೇರಿಸ್ರೆ 100, 115 ತನಕ ಈ ಥರ ಪರ್ಸ್ ಆಗುತ್ತೆ. ಈ ಥರ ಬೆಡ್ಶೀಟ್ ನೋಡಿ, ಆನ್ಲೈನು ಇದ್ದಾಗ ಮೀಶೋದಲ್ಲಿ ತರಿಸಿದ್ದು, 150 ಸುಮಾರು ಬಿದ್ದಿದೆ. ಇದಕ್ಕೆ ಎರಡು ಪಿಲ್ಲೋ ಕವರ್ ಬರುತ್ತೆ. ಇದು ನೋಡಿ, ನಿಮಗೆ ಹೊಲಿಯೋದು ತೋರಿಸಿದ್ದೀನಲ್ಲ ಎರಡು ಥರ. ಇದು ಒಂದು ಬ್ಲೌಸ್ ಪೀಸಲ್ಲಿ ನನಗೆ, ಇದು ಒಂದು ಬ್ಲೌಸ್ ಪೀಸಲ್ಲಿ 12 ಪೀಸ್ ಆಗಿದೆ. ಎನ್ವೆಲಪ್ಪು ಪರ್ಸ್ ನೋಡಿ, 12 ಪರ್ಸ್ ಆಗಿದೆ ಇದು. ಒಳಗೆ ನಿಮ್ಗೆ ಹೇಳಿದಾಗೆ ಪೇಪರ್ ಕ್ಯಾನ್ವಸ್ಸು, ಬೇಡವಾದ ಶರ್ಟ್ ಪೀಸ್ ಮ್ಯಾಚ್ ಮಾಡಿದ್ದೇನೆ. ಇದು ನೋಡಿ, ಇದು ಅದೇ ಥರದ ಪರ್ಸು ಇದೇನೋ ಡ್ರೆಸ್ಸಿನ ಒಂಚೂರು ಹೊಲಿದಿದ್ದು. ಇದು ಸ್ವಲ್ಪ ಡಿಫ್ರೆಂಟಾಗಿ ಹೊಲಿದಿದ್ದೇನೆ. ಮಧ್ಯ ಒಂದು ನೋಡಿ ಇದುಂಟು, ಒಂದು ಅಪಾರ್ಟ್ಮೆಂಟ್ ಉಂಟು.
ಈ ಥರ ಬ್ಲೌಸ್ ಪೀಸಿಂದು ಎಲ್ಲ ಹೊಲಿತಾ ಇದ್ದೇನೆ. ಇದು ನೋಡಿ, ನಿಮಗೆ ನಿನ್ನೆ ತೋರಿಸಿದ್ದೀನಲ್ಲ ಕ್ಯಾರಿ ಬ್ಯಾಗ್, ಇದು ಭಾಳ ಇದೆ ನೋಡಿ, ಎಷ್ಟು ಹೊಲಿದಿಟ್ಟಿದ್ದೇನೆ, ಇನ್ನೂ ಹೊಲಿಬೇಕು. ಇದು ಅಷ್ಟೇ ರಿಟರ್ನ್ ಗಿಫ್ಟಿಗಂತ ಕೊಡಲಿಕ್ಕಂತ ಹೊಲಿದಿದ್ದು. ಇದು ನೋಡಿ, ಇದು ಒಂಥರ ಬ್ಯಾಗು, ಪೇಟೆಗೆಲ್ಲ ತೊಗೊಂಡು ಹೋಗ್ಬೋದು. ಇಲ್ಲ ಸಣ್ಣ ಸಣ್ಣ ನಾವು ಟ್ರಿಪ್ಪಿಗೆ ಏನಾದ್ರು ಹೋದಾಗ ಇದು ಬ್ಯಾಗಲ್ಲಿ ಇಟ್ಕೊ ತೊಗೋಬೋದು. ನೋಡಿ ಎಷ್ಟು ಚೆಂದ ಇದು ಮಡ್ಚ್ಬೋದು, ತುಂಬ ಈಸಿ. ಏನು ಕಟ್ ಮಾಡೋದು ಏನಿಲ್ಲ, ಸ್ವಲ್ಪ ಹೀಗೆ ನೇರಿಗೆ ಇದು ಮಾಡ್ಕೊ ಹೊಲಿದು ಬಿಟ್ಟರೆ ಒಂದು 15 ನಿಮಿಷ ತನಕ ಆಗೋಗುತ್ತೆ ಬ್ಯಾಗ್ ರೆಡಿ. ನೋಡಿ, ಇದಕ್ಕೇನು ಪೇಪರ್ ಕ್ಯಾನ್ವಾಸ್ ಏನು ಹಾಕಿಲ್ಲ, ಇದಕ್ಕೊಂದು ಲೈನಿಂಗ್ ಬಟ್ಟೆ ಒಂದು ಕೊಟ್ಟಿದ್ದೇನೆ, ಯಾಕಂದರೆ ಇದು ಪಾಲಿಸ್ಟರು ಹರಿದೋಗುತ್ತೆ ಅಂತ ಲೈನಿಂಗ್ ಕೊಟ್ಟಿದ್ದೇನೆ ಅಷ್ಟೇ. ನೋಡಿದ್ದೀರಲ್ಲ, ಹೀಗೆ ನೀವು ಹೊಲಿಯಬಹುದು ಬಿಡುವಿನ ವೇಳೆಯಲ್ಲಿ. ನಿಮಗೆಲ್ಲ ಇಷ್ಟವಾದರೆ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್.